Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ಯೂ ಡೇಸಿಂದ ನಾನು ಲಾಂಗ್ ವಿಡಿಯೋಸ್ನ ಪೋಸ್ಟ್ ಮಾಡ್ತಿಲ್ಲ, ಅದಕ್ಕೆ ಫ್ರೀಕ್ವೆಂಟಾಗಿ ಕಮೆಂಟ್ ಮಾಡ್ತಾನೆ ಇದ್ದೀರಾ ನನ್ನ ಓಲ್ಡ್ ವೀಡಿಯೋಸ್ಗೆ, ಅಕ್ಕ ಯಾಕೆ ವ್ಲಾಗ್ಸ್ ಹಾಕ್ತಿಲ್ಲ, ಲಾಂಗ್ ವಿಡಿಯೋಸ್ ಹಾಕಿ ನಮಗೆ ತುಂಬ ಇಷ್ಟ ಆಗುತ್ತೆ ಅಂತ. ನಾನು ಶಾರ್ಟ್ ವಿಡಿಯೋಸ್ ರೆಗ್ಯುಲರಾಗಿ ಪ್ರೆಗ್ನೆನ್ಸಿ ಸೀರೀಸ್ದು ಅಪ್ಲೋಡ್ ಮಾಡ್ತಿದ್ದೀನಿ. ಡೈಲಿ ರೂಟೀನ್ ಯಾವ ರೀತಿ ಇರುತ್ತೆ ಶೇರ್ ಮಾಡಿ ಅಂತ ಕೇಳಿರೋದಕ್ಕೆ. ಸೊ ಅದನ್ನು ಹಾಕ್ತಿದ್ದೀನಲ್ವಾ, ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬರೀ ಅದನ್ನು ಶೂಟ್ ಮಾಡೋದು, ಅದನ್ನು ಎಡಿಟ್ ಮಾಡೋದೇ ಆಗಿಬಿಟ್ಟಿದೆ. ಲಾಂಗ್ ವಿಡಿಯೋ ಶೂಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ತುಂಬ ರಿಪೀಟೆಡ್ಲಿ ಕೇಳ್ತಿರೋದ್ರಿಂದ ಒಂದು ಲಾಂಗ್ ವಿಡಿಯೋನು ಶೂಟ್ ಮಾಡೋಣ ಅಂತ ನಿನ್ನೆ ಅಂದ್ಕೊಂಡೆ. ಬಟ್ ಯಾವ ಥರ ಕಂಟೆಂಟ್ ಶೂಟ್ ಮಾಡಬೇಕು ಅಂತ ನಂಗೆ ನಿಜವಾಗ್ಲೂ ಐಡಿಯಾ ಇರಲಿಲ್ಲ. ಯೂಶ್ವಲಿ ನಾನು ಇವಾಗ ಎಲ್ಲೂ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಮನೆಯಲ್ಲೇ ಇರಬೇಕಾಗುತ್ತೆ. ನಂದು ಮನೇಲಿ ರೆಗ್ಯುಲರಾಗಿ ರೂಟೀನ್ ಏನಿರುತ್ತೋ ಅದು ಮಾತ್ರ ಶೂಟ್ ಮಾಡಿ ತೋರ್ಸೋಕ್ಕಾಗುತ್ತೆ. I thought ಇವಾಗ ನನ್ನ ರೂಟೀನ್ ರೆಗ್ಯುಲರಾಗಿ ಹೇಗಿದೆ ಎವ್ರಿ ಡೇ ಆ ಥರದ್ದು ವ್ಲಾಗ್ಸ್ ಒಂದೆರಡು ಹಾಕಿ ನೋಡೋಣ, ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅನ್ಕೋತಿದ್ದೆ. ನೋಡೋಣ, ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ನಂದು ಕಂಪ್ಲೀಟ್ ಡೈಲಿ ರೂಟೀನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಲಾಂಗ್ ಫಾರ್ಮೆಟಲ್ಲೂ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. Because ತುಂಬ ಜನ ನನ್ನ ಲಾಂಗ್ ವೀಡಿಯೋಸ್ನು ಇಷ್ಟಪಡ್ತೀರಾ. ಶಾರ್ಟ್ ವೀಡಿಯೋಸಲ್ಲಿ ನನ್ನ ವಾಯ್ಸ್ ಇರಲ್ಲ, ಜಸ್ಟ್ ಮ್ಯೂಸಿಕ್ ಇರುತ್ತೆ, ಅದಕ್ಕೆ ನೀವು ನನ್ನ ಮಿಸ್ ಮಾಡ್ಕೊತೀರಾ ಅಂತ ಅನಿಸುತ್ತೆ. ಆ್ಯಂಡ್ ಇವತ್ತು ಡೇಟ್ ನವಂಬರ್ ನೈನ್ಟೀನ್ತ್, ನಿನ್ನೆ ಏಯ್ಟೀನ್ತ್ ನಮ್ಮದು ಸಿಕ್ಸ್ ಮಂತ್ anniversary ಇತ್ತು. ಏನೂ ಪ್ಲ್ಯಾನ್ ಇರಲಿಲ್ಲ. ನಾನು ರಂಜಿತ್ ಕೇಳಿದ್ದೆ, ಬೇಗ ಬನ್ನಿ ಎಲ್ಲಾದರೂ ಲಂಚ್ ಡಿನ್ನರ್ಗೆ ಹೋಗೋಣ ಆಚೆ, ಯಾಕಂದರೆ ನಾವು ಫಸ್ಟ್ ಮಂತಿಂದನೂ ಇನ್ನೂ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿಲ್ಲ. ಫಸ್ಟ್ ಮಂತಲ್ಲಿ ಅಂದರೆ ಫಸ್ಟ್ ಮಂತ್ ವೆಡ್ಡಿಂಗ್ ಆ್ಯನಿವರ್ಸರಿಲಿ ಇಲ್ಲೇ ಟೆಂಪಲ್ಗೆ ಹೋಗಿ ಬಂದಿದ್ವಿ, ಆಂಜನೇಯ ಟೆಂಪಲ್ಗೆ. ಅದು ವ್ಲಾಗ್ ಅನ್ಫಾರ್ಚುನೇಟ್ಲಿ ಡಿಲೀಟ್ ಆಗಿತ್ತು. ತುಂಬ ಜನ ಅದನ್ನು ಕೇಳಿದ್ರಿ ಯಾಕೆ ಡಿಲೀಟ್ ಆಗಿದೆ ಅಂತ, ಗೊತ್ತಿಲ್ಲ ಏನಕ್ಕೆ ಅಂತ ಅದು ಡಿಲೀಟ್ ಆಗಿಬಿಡ್ತು. ಅದಾದಮೇಲೆ ಸೆಕೆಂಡ್ ಮಂತ್ ತರ್ಡ್ ಮಂತ್ ಅದೆಲ್ಲ ನಾವು ನೆಕ್ಸ್ಟು ಎಲ್ಲೂ ಹೋಗಲಿಲ್ಲ. ಆ್ಯಂಡ್ ನಾನು ಕೂಡ ಜಾಸ್ತಿ ಓಡಾಡೋಂಗಿರಲಿಲ್ಲ ಅಲ್ವಾ, ಅದಕ್ಕೆ ನಾನು ಮನೆಯಲ್ಲೇ ಇರ್ತಿದ್ದೆ. ಆ್ಯಂಡ್ ಆ ಇನಿಷಿಯಲ್ ಡೇಸಲ್ಲಿ ಹೇಗಿತ್ತು ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅದಕ್ಕೆ ಸಿಕ್ಸ್ತ್ ಮಂತ್ ಸ್ವಲ್ಪ ಸ್ಪೆಷಲಾಗಿರಲಿ, ಎಲ್ಲಾದರೂ ಆಚೆ ಹೋಗೋಣ ಅಂತ ಅಂದ್ಬಿಟ್ಟು ರಂಜಿತ್ ಕೇಳಿದ್ದೆ. ಬಟ್ ಅವರು ಬರೋದೊಂಚೂರು ಲೇಟ್ ಆಯಿತು. ಅದಕ್ಕೆ ಇನ್ನೇನು ಲೇಟ್ ಆಗುತ್ತೆ ಅಲ್ವಾ ಬಿಡಿ, ಯಾವಾಗಾದರೂ ಹೋಗೋಣ, ಸಂಡೇ ಸ್ಯಾಟರ್ಡೆ ವೀಕೆಂಡಲ್ಲಿ ನೀವು ಫ್ರೀ ಇದ್ದಾಗ ಪ್ಲ್ಯಾನ್ ಮಾಡ್ಕೊಳು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಬಟ್ ನಂಗೆ ಬೇಜಾರಾಗಿತ್ತು. ಅಂದರೆ ನಾವು ನೆಕ್ಸ್ಟು ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೋದು, ಬಟ್ ನಮ್ಮದು ವೆಡ್ಡಿಂಗ್ anniversary ದಿನವೇ ಹೋದರೆ ಒಂದು ಸ್ವಲ್ಪ ಸ್ಪೆಷಲ್ ಅಲ್ವಾ ಅನ್ನೋ ಥರ ನನ್ನ ನನ್ನ ಥಾಟು. ಅವರು ಲೇಟಾಗಿ ಬಂದರು. ಬಟ್ ಸ್ಟಿಲ್ ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ನಿನ್ನೆ. ಏನಂತ ಅಂದ್ಬಿಟ್ಟು ಇವಾಗ ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಅದ್ರದ್ದೇ ನಾನು ಶೇರ್ ಮಾಡ್ಕೋಬೇಕು ಅಂತ ವ್ಲಾಗ್ನ ಶೂಟ್ ಮಾಡ್ತಿರೋದು. ಈ ವ್ಲಾಗ್ ಮೇ ಬಿ ಶಾರ್ಟ್ ಆಗ್ಬೋದು, ಎಂಟು ನಿಮಿಷದ ಮೇಲೆ ಹಾಕ್ತೀನಿ, ಅಂದರೆ ಎಂಟು ನಿಮಿಷದ ಮೇಲೇ ಹಾಕಬೇಕು ಲಾಂಗ್ ವೀಡಿಯೋಸು. ಸೊ ಎಂಟು ನಿಮಿಷದ ಮೇಲಂತೂ ಇರುತ್ತೆ. ಸುಮ್ಮನೆ ನಿನ್ನೆ ರ್ಯಾಂಡಮಾಗಿ ಕ್ಯಾಪ್ಚರ್ ಮಾಡಿದ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ. ಅವ್ರು ನನಗೆ ಏನೇನು ತಂದು ಸರ್ಪ್ರೈಸ್ ಕೊಟ್ಟರು ಅಂತ. ನನ್ನ ನಾನು ಸಣ್ಣ ಸಣ್ಣದ್ರಲ್ಲೂ ಖುಷಿ ಕೊಡೋದು, ಖುಷಿ ಪಡೋದು ಜಾಸ್ತಿ. ನಿಮ್ಗೆ ಆಲ್ರೆಡಿ ರೆಗ್ಯುಲರಾಗಿ ನೋಡ್ತಿದ್ರೆ ಗೊತ್ತಿರುತ್ತೆ. ಸೊ ನನಗೆ ಅದು ಸ್ಪೆಷಲೇನೆ. I thought ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ. ಪ್ರತಿಯೊಂದು ಶೇರ್ ಮಾಡ್ತೀನಿ, ಚಿಕ್ಕ ಚಿಕ್ಕದನ್ನು ಇದನ್ನು ಶೇರ್ ಮಾಡೋಣ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಲಾಂಗ್ ವಿಡಿಯೋ, ಅಂದರೆ ಈ ಒಂದು ಮೂಮೆಂಟನ್ನು ಕೂಡ ಇರಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ರ್ಯಾಂಡಮಾಗಿ ಕ್ಯಾಪ್ಚರ್ ಮಾಡಿದೆ. ಅದನ್ನು ನೋಡ್ಕೊಂಡು ಬನ್ನಿ, ಅದಾದಮೇಲೆ ನಾನು ನಿಮಗೆ ಸಿಗ್ತೀನಿ.
ಓಕೆ ಗೈಸ್, Ranjith ಮನೆಗೆ ಬಂದಾಗೆ ಸುಮಾರು ಒಂದು ಸೆವೆನ್ ತರ್ಟಿ ಆಗಿತ್ತು ಅಂತ ಅನಿಸುತ್ತೆ ನೈಟು. ಬಂದು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಿದ್ದರು. ನಾನು ಏನಕ್ಕೆ ರೆಡಿ ಆಗ್ತಿದ್ದೀರಾ, ಎಲ್ಲಾದರೂ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಕೇಳಿದೆ. ಸ್ವಲ್ಪ ಕೆಲಸ ಇದೆ, ಆಚೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದರು. ಒಂದು ಟೂ ಟೈಮ್ಸ್ ಕೇಳಿದೆ, ಅದನ್ನೇ ಹೇಳಿದ್ರು. ನನಗೆ ಕೋಪ ಬರ್ತಿದ್ದೆ, ಲೈಕ್ ನಾನೇ ಪ್ಲ್ಯಾನ್ ಮಾಡಿರೋದನ್ನು ಕ್ಯಾನ್ಸಲ್ ಮಾಡಿದ್ದೀನಿ because ನೀವು ಲೇಟಾಗಿ ಬರ್ತಿದ್ದೀರಾ ಅಂತ. ಬಟ್ ಇವಾಗೇನೋ ಆಚೆ ಹೋಗ್ತೀನಿ ಅಂತ ಹೇಳ್ತಿದ್ದೀರಲ್ಲ ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ ಅವ್ರಿಗೆ. ಒಂದು ಟೂ ತ್ರೀ ಟೈಮ್ಸ್ ರಿಪೀಟೆಡ್ಲಿ ಕೇಳಿದೆ. ಅವಾಗ ಅವ್ರು ಹೇಳಿದ್ದು, ಕೇಕ್ ತೊಗೊಂಡು ಬಂದಿದ್ದೀನಿ ಚಿಕ್ಕದು, ಮನೇಲೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋಣ, ಆಚೆನೂ ಹೋಗೋದು ಬೇಡ ಈ ಟೈಮಲ್ಲಿ ಅಂತ ನೀನೇ ಹೇಳ್ದೆ ಅಲ್ವಾ, ಅಂದರೆ ಲೇಟ್ ಆಗಿರೋದ್ರಿಂದ ಅದಕ್ಕೆ ಕೇಕ್ ತೊಗೊಂಡು ಬಂದೆ, ಹೋಗಿ ನೋಡೋಗು ಬ್ಯಾಗಲ್ಲಿದೆ ಅಂತ ಅಂದರು. ಅವರು ಕೇಕ್ ತೊಗೊಂಡು ಬಂದು ಆ್ಯಂಡ್ ನನಗೆ ಸ್ಪೆಷಲಾಗಿ ಏನೋ ಒಂದು ಫುಡ್ ತಂದಿದ್ರು. ಆ ಫುಡ್ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಕೇಕ್ ತೊಗೊಂಡು ಬಂದಿದ್ರಲ್ವಾ, ಇದೇ ಕೇಕೆ ಅವ್ರು ತೊಗೊಂಡು ಬಂದಿದ್ದು. ದೊಡ್ಡದೆಲ್ಲ ತಂದುಬಿಟ್ರೆ ನಾನು ನಿಜವಾಗ್ಲೂ ನನ್ನ ಕೇಕ್ ಅಂದರೆ ತುಂಬಾ ಇಷ್ಟ. ನಾನು ಯಾವುದೇ ವ್ಲಾಗಲ್ಲೂ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ ಕೇಕ್ ಅಂದರೆ, ಅದರಲ್ಲೂ ಚಾಕ್ಲೇಟ್ ಫ್ಲೇವರ್ ಮಾತ್ರನೇ, ಬೇರೆ ಯಾವ ಫ್ಲೇವರ್ಸು ಏನು ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಅವರು ಪ್ಲ್ಯಾನ್ ಮಾಡಿ ಹಾಫ್ ಕೆ ಜಿ ತೊಗೊಂಡು ಬಂದರೆ ಇವಳು ಫುಲ್ ತಿಂದ್ಬಿಡ್ತಾಳೆ ಫ್ರಿಡ್ಜಲ್ಲಿ ಇಟ್ಕೊಂಡು ಒಂದು ಟೂ ತ್ರೀ ಡೇಸು, ಬೇಡ ಈ ಟೈಮಲ್ಲೆಲ್ಲ ಅಷ್ಟೊಂದು ಕೇಕ್ ತಿನ್ನೋದು ಅಂತ ಅಂದ್ಬಿಟ್ಟು ಪುಟಾಣಿ ತೊಗೊಂಡು ಬಂದಿದ್ರು. ಈವನ್ ನನ್ನ ಬರ್ಡೇ ಟೈಮಲ್ಲೂ ನಾವು ಚಿಕ್ಕ ಕೇಕ್ ಕಟ್ ಮಾಡಿದ ರೀಸನ್ನೇ ಅದು. ಬಟ್ ನಾನು ಆ ಟೈಮಲ್ಲಿ ನಿಮ್ಮ ಜೊತೆ ಇನ್ನೂ ಪ್ರೆಗ್ನೆನ್ಸಿದು ಹೇಳ್ಕೊಂಡಿರ್ಲಿಲ್ವಲ್ಲ, ಅದಕ್ಕೆ ಆವಾಗ ಶೇರ್ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ನಾನು ಕೇಕ್ ಸಿಕ್ಕಾಪಟ್ಟೆ ತಿಂತೀನಿ, ಅದಕ್ಕೆ ಅವರು ಪ್ಲ್ಯಾನ್ ಮಾಡಿ ಪುಟಾಣಿದು ಆ ಟೈಮಲ್ಲೂ ಅಷ್ಟೇ ಈ ಟೈಮಲ್ಲೂ ಅಷ್ಟೇ ತೊಗೊಂಡು ಬಂದಿದ್ದು. ಅಂದರೆ ಈ ಟೈಮಲ್ಲಿ ಸ್ವೀಟ್ಸ್ ಎಲ್ಲ ಜಾಸ್ತಿ ತಿನ್ನೋದು ಬೇಡ ಅಂತಂದು ನಾನೆಲ್ಲ ಏನೂ ರೆಡಿ ಆಗಕ್ಕೆ ಹೋಗಲಿಲ್ಲ. ಇರಲಿ, ಏನು ಹೇಗಿರ್ತೀವೋ ಹಾಗೆ ಸ್ವಲ್ಪ ರಾಗೆ ಬರಲಿ, ನ್ಯಾಚುರಲಾಗೇ ಇರಲಿ. ನೀವು ಕೂಡ ನನ್ನ ವ್ಲಾಗ್ಸ್ನ ಇಷ್ಟಪಡೋದೇ ಅದೇ ರೀಸನ್ಗೆ, ನ್ಯಾಚುರಲಾಗಿರುತ್ತೆ ನಿಮ್ಮ ವ್ಲಾಗ್ಸು, ನೀವು ಹೇಗಿದ್ದೀರೋ ಹಾಗೆ ತೋರಿಸ್ತೀರಾ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ನಾನು ಹೇಗಿದ್ನೋ ಹಾಗೆ ಕೂತ್ಕೊಂಡು ಚಿಕ್ಕದಾಗೆ ಸೆಲೆಬ್ರೇಷನ್ ಮಾಡಿದ್ವಿ. ಆ್ಯಂಡ್ ಅದ್ರ ಜೊತೆಲಿ ಪುಟಾಣಿ ಕ್ಯಾಂಡಲ್ ತೊಗೊಂಡು ಬಂದಿದ್ದರು, ಅದರಲ್ಲೂ ರೆಡ್ ಕಲರೇ ತೊಗೊಂಡು ಬಂದಿದ್ದರು. ಅದನ್ನು ಕೂಡ ನಾನು ಅಬ್ಸರ್ವ್ ಮಾಡಿದೆ. ಆ ಕ್ಯಾಂಡಲ್ ಇನ್ನೂ ನನ್ನ ಹತ್ರ ಇವಾಗ ಇಟ್ಕೊಂಡಿದ್ದೀನಿ. ಪುಟ್ಟದಾಗೆ ಈ ರೀತಿಯೇ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ, ಆಚೆ ಎಲ್ಲೂ ಪ್ಲ್ಯಾನ್ ಮಾಡ್ಕೊಂಡು ಹೋಗಲಿಲ್ಲ. ನಾನು ಈ ಟೈಮಲ್ಲಿ ಯಾಕೆ ಮಾತಾಡಿಲ್ಲ ಅಂತಂದರೆ ನನಗೆ ಈ ಥರ ಸರ್ಪ್ರೈಸೇ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ. Because as A ಪರ್ಸನ್ನೇ ಇವ್ರು ಹಿಂಗಿಲ್ಲ, ಸರ್ಪ್ರೈಸ್ ಕೊಡೋದು ಆ್ಯಂಡ್ ಈ ರೀತಿ ಸ್ಪೆಷಲ್ ಡೇಸ್ನ ಸೆಲೆಬ್ರೇಟ್ ಮಾಡೋದು ಈ ಥರ ಎಲ್ಲ ಇಲ್ಲ. ಅವ್ರಿಗೆ ಹೆಂಗೆ ಅಂದರೆ ಎಲ್ಲ ಡೇಸು ನಾರ್ಮಲ್ ಡೇಸ್ ಥರ. ಸೊ ಅದಕ್ಕೆ ಇವ್ರು ಈ ಥರ ಎಲ್ಲ ಮಾಡ್ತಾವ್ರೆ ಅಂತಂದರೆ ನನಗೊಂಥರ ಮೈಂಡೇ ಬ್ಲ್ಯಾಂಕ್ ಆಗಿಬಿಡುತ್ತೆ. ಅದಕ್ಕೆ ನಾನು ಸುಮ್ಮನೆ ರಾಗೆ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ, ಬೇಕಾದರೆ ವಾಯ್ಸ್ ಓವರ್ನ ಕೊಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಶೂಟ್ ಮಾಡಿಕೊಂಡೆ.
ಅವರು ಕ್ಯಾಂಡಲ್ ಎಲ್ಲ ಹಚ್ಚಿದ್ರಲ್ಲ, so may be light off ಮಾಡಿದ್ರೆ ಚೆನ್ನಾಗಿ ಬರ್ಬೋದೇನೋ ವಿಡಿಯೋಗೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ರು. ಬಟ್ ಲೈಟ್ ಆಫ್ ಮಾಡಿದಾಗ ಅಷ್ಟು ಕ್ಲಿಯರಾಗಿ ನಾವು ಕಾಣಿಸ್ತಿರ್ಲಿಲ್ಲ, ಅದಕ್ಕೆ ಬೇಡ ಅಂತ ಅಂದೆ. ಮತ್ತು ಸೈಡಿಂದ ಬೇಕಾದ್ರೆ ಟಾರ್ಚ್ ಆನ್ ಮಾಡ್ತೀನಿ, ನಿಂಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಬೇಕಾದ್ರೆ ತಗೋ ಅಂತಲೂ ಹೇಳಿದ್ರು. ಇಲ್ಲ ಚೆನ್ನಾಗಿ ಬರಲ್ಲ, ಫೇಸ್ ಎಲ್ಲ ಕಂಪ್ಲೀಟ್ ಬ್ಲರ್ ಆಗಿಬಿಡುತ್ತೆ, ಇರಲಿ ಲೈಟೇ ಆನ್ ಮಾಡ್ತೀನಿ. ಆ್ಯಂಡ್ ಕ್ಯಾಂಡಲ್ ಬೇರೆ ನಾವು ಯೂಸ್ ಮಾಡಿರೋದು ಒಂದೇ, ಏನೋ ಒಂದು ಹತ್ತು ಹದಿನೈದು ಕ್ಯಾಂಡಲ್ ಯೂಸ್ ಮಾಡಿದ್ದೀವಿ ಅಂದರೆ ಅದು ಬ್ರೈಟಾಗಿ ಕಾಣುತ್ತೆ ವೀಡಿಯೋ. ಅದು ಪುಟಾಣಿ ಕ್ಯಾಂಡಲ್ ಹಚ್ಚಿದ್ವಲ್ಲ, ಅದಕ್ಕೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಮತ್ತೆ ನಾನು ಹೋಗ್ಬಿಟ್ಟು ಲೈಟ್ ಆನ್ ಮಾಡಿಬಿಟ್ಟು ಬಂದೆ. ಆ್ಯಂಡ್ ಕೇಕ್ ತುಂಬಾ ಚೆನ್ನಾಗಿತ್ತು, ಇನ್ನೂ ಈಗಲೂ ಸ್ವಲ್ಪ ಇದೆ ಫ್ರಿಜ್ಜಲ್ಲಿ. ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ರಂಜಿತ್ ನನಗೆ ಆಲ್ರೆಡಿ ಹೇಳ್ತಿದ್ದಾರೆ, ನೀನು ಜಾಸ್ತಿ ತಿನ್ನಬಾರ್ದು, ಜಸ್ಟ್ ಒಂದು ಬೈಟ್ ಅಷ್ಟೇ ಅಂತ ಅಂದ್ಬಿಟ್ಟು. ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಅವ್ರ ಹತ್ರ, ಕೇಕ್ ಚೆನ್ನಾಗಿದೆ ಪ್ಲೀಸ್ ಇನ್ನೊಂದು ಸ್ವಲ್ಪ ತಿಂತೀನಿ ಇನ್ನೊಂದು ಸ್ವಲ್ಪ ತಿಂತೀನಿ ಅಂತ ಅಂದ್ಬಿಟ್ಟು ಒಂದು ಟೂ ಬೈಟ್ ಏನೋ ಕೊಟ್ಟರು ಅಷ್ಟೇ. ಆಮೇಲೆ ಅವ್ರು ಎತ್ತಿಟ್ಬಿಟ್ರು, ಮತ್ತೆ ಅವಳು ಇದನ್ನೇ ತಿಂತ ಕುತ್ಕೊಂತಾಳೆ, ಮತ್ತೆ ಊಟನೂ ಮಾಡ ಮಾಡಲ್ಲ ಅಂತ ಅಂದ್ಬಿಟ್ಟು ಅವ್ರು ಮತ್ತೆ ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ರು. ಆ್ಯಂಡ್ ನೀವು ಕೂಡ ನಿಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಿರ್ತೀರ, ಸ್ವೀಟ್ ಎಲ್ಲ ತಿನ್ನಬೇಡಿ ಈ ಟೈಮಲ್ಲಿ ಅಂತ. ಟು ಬಿ ಆನೆಸ್ಟ್ ನಾನು ಸ್ವೀಟ್ ಪರ್ಸನ್ ಅಲ್ವೇ ಅಲ್ಲ, ನನಗೆ ಸ್ವೀಟ್ಸ್ ಎಲ್ಲ ಏನು ಅಷ್ಟು ಇಷ್ಟ ಆಗಲ್ಲ. ಬಟ್ ನನಗೆ ಕೇಕ್ ತುಂಬ ಇಷ್ಟ ಆಗುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಮನೇಲಿ ನಾನು ಯಾ ಅಂದರೆ ಈ ರೀತಿ ಬರ್ಡೇ ಸೆಲೆಬ್ರೇಷನ್ ಯಾರದೇ ಮಾಡಿದ್ರು ಆ ಕೇಕ್ನ ನಾನು ಫ್ರಿಡ್ಜಲ್ಲಿ ಇಟ್ಕೊಂಡು ಎರಡು ದಿನ ತಿಂದಿರ್ತೀನಿ, ಅಷ್ಟಿಷ್ಟ ಆಗುತ್ತೆ ನನಗೆ ಕೇಕು. ಅದು ಬಿಟ್ಟರೆ ನಾನು ಎಲ್ಲನೂ ಕಡಿಮೆನೇ ತಿನ್ನೋದು, ಎಲ್ಲೋ ರೇರು. ಕೇಕ್ನು ತುಂಬ ಕ್ರೇವಿಂಗ್ ಆದಾಗ ತರಿಸ್ಕೊಂಡು ತಿಂತೀನಿ, ಅಟ್ ಲಾಸ್ಟ್ ಇನ್ನೊಂದು ಬೈಟ್ ತಿನ್ಕೋತೀನಿ ಅಂತ ಅಂದ್ಬಿಟ್ಟು ಅವ್ರ ಪರ್ಮಿಷನ್ ಕೇಳಿ ತಿಂದಿದ್ದೀನಿ. ಯಾಕಂದರೆ ಅವರು ಡಾಕ್ಟ್ರ್ ಥರ ಆಗ್ಬಿಟ್ಟಿದ್ದಾರೆ. ನಾನು ಆಲ್ರೆಡಿ ನಿಮ್ಮ ಜೊತೆ ಲಾಸ್ಟ್ ವ್ಲಾಗಲ್ಲೇ ಹೇಳ್ಕೊಂಡಿದ್ದೆ ಅಂತ ಅನಿಸುತ್ತೆ. ತುಂಬಾ ರಿಸ್ಟ್ರಿಕ್ಟ್ ಮಾಡ್ತಾರೆ ಫುಡ್ ವಿಷಯದಲ್ಲಿ, ಅದನ್ನು ತಿನ್ನಬೇಡ ಇದನ್ನು ತಿನ್ನಬೇಡ ಅಂದರೆ ಈ ಟೈಮಲ್ಲಿ ಬೇಡ ಆಚೆ ತಿನ್ನೋದು, ನಿನ್ಗೆ ಏನು ಬೇಕಾದರೂ ಮಾಡ್ಕೊಂಡು ತಿನ್ನು, ಮನೆಗೆ ತಂದು ಕೊಡ್ತೀನಿ. ಆದರೂ ಅವರು ಏನು ತರ್ತಾರೆ ಗೊತ್ತಾ, ನಾನು ಏನಾದರೂ ಒಂದು ಸ್ನ್ಯಾಕ್ಸ್ ಏನಾದರೂ ತೊಗೊಂಬನ್ನಿ ಅಂತಂದ್ರಾಗೂ ಬರೀ ಫ್ರೂಟ್ಸ್ ತೊಗೊಂಬರೋದು ಈ ರೀತಿ ಮಾಡ್ತಾ ಇರ್ತಾರೆ. ನನಗೆ ಸಮ್ಟೈಮ್ಸ್ ಅಫ್ಕೋರ್ಸ್ ಈ ಟೈಮಲ್ಲಿ ಕ್ರೇವಿಂಗ್ಸ್ ಆದೇ ಆಗುತ್ತೆ. ಅದರಲ್ಲೂ ನಂಗೆ ಸಂಜೆ ಟೈಮ್ ಏನಾದರೂ ಬಿಸಿ ತಿನ್ನಬೇಕು ಅಂತ ಅನಿಸುತ್ತೆ. ಅವಾಗ ಏನಾದರೂ ಹೇಳಿರ್ತೀನಿ, ಅವ್ರು ಬರಬೇಕಾದ್ರೆ ಫ್ರೂಟ್ಸೇ ತೊಗೊಂಡು ಬಂದಿರ್ತಾರೆ. ಎಲ್ಲೋ ವಾರಕ್ಕೊಂದ್ಸತಿ ಇಲ್ಲ ಟೆನ್ ಡೇಸ್ಗೊಂದ್ಸತಿ ಏನಾದರೂ ತಂದು ಕೊಡ್ತಾರೆ ಅಷ್ಟೇ. ಅಂದರೆ ನಮಗೂ ಇದು ಹೊಸ್ತಲ್ವ, ಅದಕ್ಕೆ ಅವರು ಸ್ವಲ್ಪ ಹೆದರ್ಕೋತಾರೆ, ಈ ಟೈಮಲ್ಲಿ ಯಾಕೆ ಬೇಕು, ಅವ್ರು ಹೆಂಗೆ ಹೆಂಗೆ ಮಾಡಿರ್ತಾರೋ ಏನು ಎತ್ತೋ ಈ ಥರ ಎಲ್ಲ ಥಿಂಕ್ ಮಾಡ್ತಾರೆ ಅಷ್ಟೇ. ನಾನು ಕೂಡ ಆದಷ್ಟು ನನ್ನ ಹೆಲ್ತ್ ಕಡೆ ಈ ಟೈಮಲ್ಲಿ ಕಾನ್ಸಂಟ್ರೇಟ್ ಮಾಡೇ ಮಾಡ್ತೀನಿ. ನಿಮಗೂ ಕೂಡ ಗೊತ್ತು, ಅಂದರೆ ರೆಗ್ಯುಲರಾಗಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಆದಷ್ಟು ಮನೆ ಫುಡ್ಡೇ ತಿನ್ನೋದು, ಎಲ್ಲೋ ಒಂದೊಂದು ಸತಿ ಆಚೆ ಈಚೆ ಆಗುತ್ತೆ ಅಷ್ಟೇ. ಆ್ಯಂಡು ಫುಡ್ಡು ಅವರು ಹೈದ್ರಾಬಾದಿ ಬಿರಿಯಾನಿನ ತೊಗೊಂಡು ಬಂದಿದ್ದರು. ನಾನೊಂದು ಫ್ಯೂ ವೀಕ್ಸಿಂದ ಅವ್ರ ಹತ್ರ ಹೇಳ್ತಿದ್ದೆ ಹೈದ್ರಾಬಾದಿ ಬಿರಿಯಾನಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿದೆ ಅಂತ ಎಲ್ಲ. ಅವರು ಸರಿ ಏನು ಪ್ಲ್ಯಾನ್ ಮಾಡು, ಯಾವಾಗಾದರೂ ವೀಕೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ನಾನು ವೀಕೆಂಡಲ್ಲಿ ಪ್ಲ್ಯಾನ್ ಮಾಡೋಣ ಅನ್ನೋ ಟೈಮಲ್ಲಿ ಯಾವುದಾದ್ರೂ ಒಂದು ಬರ್ತಾನೆ ಇದ್ವು, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ.
ಅದಕ್ಕೆ ಇವತ್ತು ಅವರೇ ಆಚೆಯಿಂದ ತೊಗೊಂಡು ಬಂದಿದ್ದಾರೆ. ಆ್ಯಂಡ್ ನಾನು ಏನೇ ಆಚೆ ತೊಗೊಂಡು ಬಂದರೂ ಫಸ್ಟ್ ಅವ್ರಿಗೇ ತಿನ್ನಿಸೋದು, ಆಮೇಲೆ ನಾನು ತಿಂತೀನಿ ಈ ಟೈಮಲ್ಲಿ ಯಾಕೆ ಅಂತ ಹೇಳಿ. ಅಂದರೆ ನಮ್ಮ ಸೈಡ್ ಸ್ವಲ್ಪ ಈ ಥರನೇ ಏನಾದರೂ ತೊಗೊಂಡು ಬಂದರೆ ಫಸ್ಟ್ಗೆ ಈವನ್ ಮನೇಲಿ ಚಿಕ್ಕ ಮಕ್ಳಿಗೂ ಕೂಡ ತಿನ್ನಿಸಲ್ಲ, ಫಸ್ಟ್ ನಾವು ತಿಂದು ಅವರು ಕೊಡೋದು ಈ ರೀತಿ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಲಾಂಗ್ ಫಾರ್ಮ್ಯಾಟ್ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ಇನ್ಮೇಲಿಂದ. ಅಂದರೆ ರೆಗ್ಯುಲರ್ ರುಟೀನ್ ಹೇಗಿರುತ್ತೋ ಅದನ್ನೇ ಶೂಟ್ ಮಾಡಿ ಹಾಕ್ತೀನಿ. ಸುಮಾರು ಜನ ಇಷ್ಟಪಡೋದು ಅದನ್ನೇ ಆ್ಯಂಡ್ ಕೇಳೋದು ಅದನ್ನೇ. ಡೈಲಿ ವ್ಲಾಗ್ಸ್ ತುಂಬ ಕೇಳ್ತೀರಾ, ತುಂಬ ಇಷ್ಟನೂ ಪಡ್ತೀರಾ ಡೈಲಿ ವ್ಲಾಗ್ಸ್ನ. ಸೊ ಅದಕ್ಕೆ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟು ಶೂಟ್ ಮಾಡಿಕೊಂಡು. ಆ್ಯಂಡ್ ಏನಾದರೂ ನನಗೆ ಕ್ವಶನ್ಸ್ ಕೇಳೋದಿದ್ರೆ ಈ ಒಂದು ವ್ಲಾಗಲ್ಲೇ ಕಮೆಂಟ್ ಮಾಡಿ, ನಾನು ಆ ಕ್ವಶನ್ಸ್ನ ಪಿಕ್ ಮಾಡಿ ನೆಕ್ಸ್ಟ್ ವ್ಲಾಗ್ ಶೂಟ್ ಮಾಡ್ತೀನಲ್ಲ, ಆ ವ್ಲಾಗಲ್ಲಿ ಆನ್ಸರ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎವ್ರಿ ವ್ಲಾಗಲ್ಲೂ ಅಷ್ಟೇ ಏನೇ ಕ್ವಶನ್ಸ್ ಇದ್ರೂ ಕಮೆಂಟ್ ಮಾಡ್ತೀರಿ, ನಾನು ಆ ವ್ಲಾ ಆ ಕ್ವಶನ್ಸ್ನ ಪಿಕ್ ಮಾಡಿ ಎಲ್ಲ ಆನ್ಸರ್ ಮಾಡ್ತೀನಿ, ಓಕೆನಾ?
ನೋಡ್ಕೊಂಡು ಬಂದ್ರ I hope ಈಗ ಒಂದು ಕ್ಯೂಟ್ ಸರ್ಪ್ರೈಸ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ. Because ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೀವು ಕೂಡ ಎಲ್ಲದಕ್ಕೂ ಕಾಂಪ್ಲಿಮೆಂಟ್ಸ್ ಕೊಡ್ತಿರ್ತೀರಾ, ತುಂಬ ಇಷ್ಟಪಡ್ತೀರಾ ನಮ್ಮಿಬ್ಬರು ಪೇರ್ನ. I hope ಇಷ್ಟಪಟ್ಟಿರ್ತೀರಾ. And to be honest ನಾನೇನೂ ಗಿಫ್ಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಇದನ್ನು ಹೇಳಲೇಬೇಕು ಈ ಒಂದು ವ್ಲಾಗಲ್ಲಿ. ಸುಮಾರೊಂದು ನಾಲ್ಕು ಸ್ಪೆಷಲ್ ವ್ಲಾಗ್ಸ್ನ ಹಾಕಿದ್ದೀನಿ, ಅಂದರೆ ನಮ್ಮಿಬ್ರದ್ದು ರಿಲೇಟೆಡು. ಫಸ್ಟ್ ವ್ಲಾಗೇ ನಾನು ಸಿಕ್ಸ್ ಇಯರ್ ಆ್ಯನಿವರ್ಸರಿ, ನಮ್ಮ ಲವ್ ಆ್ಯನಿವರ್ಸರಿ ವ್ಲಾಗ್ ಹಾಕಿದ್ದೆ. ಅದಾದಮೇಲೆ ಬರ್ಡೇ ವ್ಲಾಗ್ ಹಾಕಿದ್ದೀನಿ. ಇವಾಗ ಸಿಕ್ಸ್ ಮಂತ್ ಆ್ಯನಿವರ್ಸರಿದಾಗಿರ್ಬೋದು ಆ್ಯಂಡ್ ವೆಡ್ಡಿಂಗ್ ವ್ಲಾಗ್ಸ್ ಆಗಿರ್ಬೋದು. ಯಾವುದೇ ಇದರಲ್ಲಾಗಲಿ ನಾವು ತುಂಬ ಸಿಂಪಲಾಗೆ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀವಿ. ನಾನು ಅಷ್ಟೇ ಗಿಫ್ಟೆಲ್ಲ ಏನೋ ಅಷ್ಟಾಗಿ ಎಕ್ಸ್ಪೆಕ್ಟ್ ಮಾಡಲ್ಲ. ನೀವು ಜಸ್ಟ್ ಒಂದು ಫ್ಯೂ ಮಂತ್ಸಿಂದ ನೋಡ್ತಿರ್ಬೋದು, ಫ್ರಮ್ ಸಿಕ್ಸ್ ಸೆವೆನ್ ಇಯರ್ಸಿಂದನೂ ನಾವು ರಿಲೇಷನಲ್ಲಿ ಇದ್ದೀವಲ್ಲ, ಅವಾಗ್ಲಿಂದನೂ ಅಷ್ಟೇ ಏನೂ ನಾನು ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡಲ್ಲ. ನಾನು ಕೇಳೋದು ಒಂದೇ ಅವ್ರ ಹತ್ರ, ಏನಾದರೂ ಈ ಥರ ಸ್ಪೆಷಲ್ ಡೇಸ್ ಬಂದಾಗ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಷ್ಟೇ ನಾನು ಕೇಳೋದು, ಬೇರೆ ಏನೂ ಕೇಳಲ್ಲ. ಮದುವೆ ಆದಾಗ್ಲಿಂದ ಈ ನಡುವೆ ಇವಾಗ ನಾನು ಕೂಡ ಡಿಪೆಂಡೆಂಟ್ ಅಲ್ವಾ, ಸೊ ನನಗೇನಾದರೂ ಬೇಕು ಅಂತ ಅನ್ಸಿದ್ರೆ ಅವ್ರನ್ನೇ ಬಾಯ್ ಬಿಟ್ಟು ಕೇಳ್ತೀನಿ. ನಾನು ಎಕ್ಸ್ಪೆಕ್ಟ್ ಎಲ್ಲ ಮಾಡಲ್ಲ, ಅವರೇ ಅರ್ಥ ಮಾಡ್ಕೊಂಡು ಕೊಡಿಸ್ಲಿ, ಅವರೇ ಅರ್ಥ ಮಾಡ್ಕೊಂಡು ಸರ್ಪ್ರೈಸ್ ಮಾಡಲಿ, ಇಂಡೈರೆಕ್ಟಾಗಿ ಮಾತಾಡೋದು ಇದೆಲ್ಲ ತುಂಬ ಕಡಿಮೆ ನಮ್ಮಿಬ್ಬರ ಮಧ್ಯ. ನನಗೇನಾದರೂ ಬೇಕು ಅಂದರೆ ಈ ಥರ ಬೇಕು, ಈ ಥರ ನೀಡಿದೆ, ತುಂಬ ನೀಡಿರೋದೇ ನಾನು ಕೂಡ ಕೇಳೋದು, ಸುಮ್ಮನೆ ಎಲ್ಲ ಇನ್ವೆಸ್ಟ್ ಮಾಡಿಸಲ್ಲ, ಕೇಳಿ ಕೊಡ್ಸ್ಕೊತೀನಿ. ಕೆಲವೊಂದು ನನ್ನ ಸಿಚುಯೇಷನ್ ಅರ್ಥ ಮಾಡಿಕೊಂಡು ಅವರೇ ಕೊಡಿಸಿರೋದು ಉಂಟು. ಮದುವೆ ಆದಾಗ್ಲಿಂದನೂ ಈ ಸಿಕ್ಸ್ ಸೆವೆನ್ ಮಂತ್ಸಲ್ಲಿ ಎಷ್ಟೊಂದು ಇಂಡೈರೆಕ್ಟಾಗಿ ಕಾಟ್ ಆಗಿರ್ಬೋದು, ಮಷಿನ್ ವಾಷಿಂಗ್ ಮಿಷಿನ್ ಆಗಿರ್ಬೋದು. ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದಾಗ ನಾನು ಆಲ್ರೆಡಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು. ವಾಷಿಂಗ್ ಎಲ್ಲ ಮಾಡೋದು ಬೇಡ, ಆ ಟೈಮಲ್ಲಿ ಅಫ್ಕೋರ್ಸ್ ಸೇಫಾಗಿರೋದು ಬೇಕು ಅಂತ ಅಂದ್ಬಿಟ್ಟು ಅವ್ರು ತಂದುಕೊಟ್ಟಿದ್ದು. ಈ ರೀತಿ ಸುಮಾರಷ್ಟು ವಿಷಯಗಳು ಅವರೇ ಅರ್ಥ ಮಾಡ್ಕೊಂಡು ಕೊಡಿಸಿದ್ದಾರೆ. ಎಲ್ಲೋ ಕೆಲವೊಂದು ಅದು ನಾನು ಕೇಳೋದು ಚಿಕ್ಕ ಪುಟ್ಟನೇ, ಏನು ದೊಡ್ಡ ದೊಡ್ಡದಾಗೆಲ್ಲ ಕೇಳಲ್ಲ, ತುಂಬ ಸ್ಮಾಲ್ ಸ್ಮಾಲ್ ಥಿಂಗ್ಸು ನನಗೆ ಬೇಕಿರೋವು ನಾನು ನಾನೇ ಬಾಯ್ಬಿಟ್ಟು ಕೇಳ್ತೀನಿ. ಆ್ಯಂಡ್ ಇಷ್ಟೇ ನಮ್ಮದು ಸೆಲೆಬ್ರೇಷನ್ ವ್ಲಾಗ್. ತುಂಬ ಸಿಂಪಲಾಗಿತ್ತು, ರ್ಯಾಂಡಮಾಗಿ ಕ್ಯಾಪ್ಚರ್ ಮಾಡಿದ್ದೀನಿ. ನನಗೇನೋ ಇದು ಒಂದು ಮೆಮೊರಿಯಾಗಿ ಉಳ್ಕೋಬೇಕು ನನ್ನ ಚಾನಲಲ್ಲಿ. ಫಸ್ಟ್ ಮಂತ್ ಆ್ಯನಿವರ್ಸರಿದೂ ಡಿಲೀಟ್ ಆಗೋಗ್ಬಿಟ್ಟಿತ್ತಲ್ವ, ಅಟ್ಲೀಸ್ಟ್ ಇದಾದರೂ ಇರಲಿ ಅಂತ ಅಂದ್ಬಿಟ್ಟು ರ್ಯಾಂಡಮಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ನನಗೆ ಆ ಟೈಮಲ್ಲಿ ಮಾತಾಡೋಕ್ಕೆ ಕೂಡ ಆಗ್ತಿರ್ಲಿಲ್ಲ. ಅಂದರೆ ನಾನು ಹಂಗೆ ಎಮೋಷ್ನಲ್ ಆಗಿಬಿಡ್ತೀನಿ, because as A person ಅವ್ರು ಆ ಥರ ಇರಲಿ ಇಲ್ಲ. ಅಂದರೆ ಸರ್ಪ್ರೈಸ್ ಕೊಡೋದು, ಸಣ್ಣ ಸಣ್ಣ ಮೂಮೆಂಟ್ಸ್ನೂ ಸೆಲೆಬ್ರೇಷನ್ ಮಾಡೋದು ಆ ಥರ ಇಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ ಅವ್ರಿಗೆ, ಸೆಲೆಬ್ರೇಷನ್ ಅದೆಲ್ಲ ಏನು ಅಷ್ಟು ಇಷ್ಟನೇ ಆಗಲ್ಲ ಅವ್ರಿಗೆಲ್ಲ, ಡೇಸು ನಾರ್ಮಲ್ ಡೇಸ್ ಥರನೇ ಅಂತ. ಸೊ ಅವು ಆ ಥರ ಪರ್ಸನ್ಗಳು ಈ ಥರ ಎಫರ್ಟ್ ಹಾಕಿ ಪ್ಲ್ಯಾನ್ ಮಾಡಿ ಮಾಡಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ಇದು ಯಾರಾದರೂ ಎಕ್ಸ್ಪೀರಿಯೆನ್ಸ್ ಮಾಡಿರೋ ಹುಡುಗಿರಿಗೆ ನಿಜವಾಗ್ಲೂ ಅರ್ಥ ಆಗೋದು. ನಮ್ಮದು ಸಿಕ್ಸ್ ಮಂತ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ. ಚೆನ್ನಾಗಿತ್ತು ಈ ಒಂದು ಸಿಕ್ಸ್ ಮಂತ್ ಜರ್ನಿ, ತುಂಬ ಚೆನ್ನಾಗಿದೆ. ತುಂಬ ಗುಡ್ ಥಿಂಗ್ಸ್ ಆಗಿದೆ ಈ ಒಂದು ಸಿಕ್ಸ್ ಮಂತಲ್ಲಿ ಸುಮಾರಷ್ಟು ವಿಷಯದಲ್ಲಿ. ತುಂಬ ಬಾಂಡಿಂಗ್ ನಮ್ದು ನಿಜವಾಗ್ಲೂ ಒಂದು ಹೇಳ್ತೀನಿ, ನಾವು ಎಷ್ಟೇ ವರ್ಷದ ರಿಲೇಷನ್ಶಿಪ್ ಆಗಿರ್ಬೋದು, ಯಾವುದೇ ರಿಲೇಷನ್ಶಿಪ್ಪಲ್ಲಾಗಿರಲಿ, ಒಂದು ವರ್ಷ, ಎರಡು ವರ್ಷ, ಆರು ವರ್ಷ, ಹತ್ತು ವರ್ಷದ ರಿಲೇಷನ್ಶಿಪ್ ಆಗಿರ್ಬೋದು, ಬಟ್ ಮದುವೆ ಆದಮೇಲೆ ಒಂದು ಸ್ಪೆಷಲ್ ಇದು ಸ್ಟಾರ್ಟ್ ಆಗೋದು ತುಂಬಾ ಚೆನ್ನಾಗಿರುತ್ತೆ. ಮೋಸ್ಟ್ ಆಫ್ the time ನಾವೇ ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ, ಎಲ್ಲ ಫೆಸ್ಟಿವಲ್ಸು ಜೊತೇಲಿ ಸೆಲೆಬ್ರೇಟ್ ಮಾಡ್ತೀವಿ, ಎವ್ರಿ ಡೇ ಜೊತೇಲಿ ಇರ್ತೀವಿ. ಮದುವೆ ಆದಮೇಲೆ ಡಿಫ್ರೆಂಟ್ ಲೈಫ್ ಆಗೋಗ್ಬಿಡುತ್ತೆ, ಅದು ಚೆನ್ನಾಗಿರುತ್ತೆ. ಎಷ್ಟೇ ವರ್ಷದ ರಿಲೇಷನ್ಶಿಪ್ ಆದ್ರೂ ಮದುವೆ ಆದಮೇಲೆ ಬೇರೆ ಚಾಪ್ಟ್ರು. ಆ್ಯಂಡ್ ನಾವು ತುಂಬ ಅರ್ಥ ಮಾಡ್ಕೊಳ್ಳೋದಿರುತ್ತೆ ಕೆಲವೊಂದು. ನಾವು ಸಿಕ್ಸ್ ಮಂತ್ಸಿಂದ ಅಲ್ಲ, six years seven years relation ಅಂದರೆ ತುಂಬ ಎಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಅನ್ಕೋತೀವಿ. ಬಟ್ ಇಲ್ಲ, ಮದುವೆ ಆದಮೇಲೂ ಇನ್ನೂ ಸುಮಾರಷ್ಟು ಅರ್ಥ ಮಾಡ್ಕೊಳ್ಳೋದಿರುತ್ತೆ. ಇನ್ನೂ ಹೋಗ್ತಾ ಹೋಗ್ತಾ ಅದಕ್ಕೆ ಎಂಡಿಂಗೇ ಇಲ್ಲ ಅಂತ ಅನಿಸುತ್ತೆ. ಅರ್ಥ ಮಾಡ್ಕೊತಾ ಹೋಗ್ತಾನೆ ಇರ್ತೀವಿ ಮ್ಯೂಚುವಲ್ ಇಬ್ಬರು ಒಬ್ರಿಗೊಬ್ರು, ಯಾವುದೇ ರಿಲೇಷನ್ ಆದರೂ ಅಷ್ಟೇ ಅಂತ ನನಗನ್ಸುತ್ತೆ. ಅಷ್ಟೇ ಗೈಸ್, ಇದನ್ನ ಹೇಗಾದರೂ ಮಾಡಿ ಎಂಟು ನಿಮಿಷದ ವ್ಲಾಗ್ ಮಾಡಬೇಕು. ಯಾಕಂದರೆ ಎಂಟು ನಿಮಿಷದೊಳಗೆ ಇದ್ದರೆ ವ್ಲಾಗ್ ಅದಷ್ಟೇನು ವರ್ತಿಲ್ಲ, ಎಂಟು ನಿಮಿಷದ ಮೇಲೆ ಇರಲೇಬೇಕು. May be eight minute cover ಆಗಿರುತ್ತೆ ಅಂತ ಅನಿಸುತ್ತೆ, ಗೊತ್ತಿಲ್ಲ ನನಗೂ. ಆ್ಯಂಡ್ ಸುಮಾರು ಜನ ಕೇಳ್ತಿರೋದ್ರಿಂದ ನಾನು ಇದೊಂದು ವ್ಲಾಗ್ ಹಾಕೋಣ ಅಂತ ಅಂದ್ಬಿಟ್ಟು ನಿನ್ನೆ ರ್ಯಾಂಡಮಾಗಿ ಕ್ಯಾಪ್ಚರ್ ಮಾಡಿದೆ. ಪ್ಲ್ಯಾನ್ ಇರಲಿಲ್ಲ, ನಾನು ಹೇಗಿದ್ನೋ ಹಾಗೆ ನೈಟ್ ಡ್ರೆಸ್ಸಲ್ಲೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ದು. ನೋಡೋಣ, ನೆಕ್ಸ್ಟು ನಮ್ಮದು ಡಿಸೆಂಬರ್ ಏಯ್ತ್ ಎಂಗೇಜ್ಮೆಂಟ್ ಆಗಿ ಒನ್ ಇಯರ್ ಆಗುತ್ತೆ. ಆ ಟೈಮಲ್ಲಿ ಏನಾದರೂ ಅದು ಏನಾದರೂ ವೀಕೆಂಡಲ್ಲಿ ಬಂದರೆ ಮಾತ್ರ ಸಾಧ್ಯ ಎಲ್ಲಾದರೂ ಆಚೆ ಹೋಗೋದಕ್ಕೆ. ವೀಕ್ ಡೇಸಲ್ಲಿ ಬಂದಿದ್ದರೆ ಅವರು ತುಂಬ ಬ್ಯುಸಿ ಇರ್ತಾರೆ, ನಾನು ಏನು ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ನೋಡೋಣ, ಅವತ್ತು ಆ ಟೈಮಲ್ಲಿ ಆ ಸಿಚುಯೇಷನ್ ನೋಡ್ಕೊಂಡು ಹೇಗಾಗುತ್ತೋ ಹಾಗೆ ಅಷ್ಟೇ. ಡೇಸ್ ಹೋದರೆ ಮತ್ತೆ ಬರಲ್ಲಲ್ವಾ? ಇವಾಗ ಸಿಕ್ಸ್ ಮಂತ್ anniversary ನಿನ್ನೆ ಅಷ್ಟೇ, ನಾವು ಇನ್ನೆಂದೂ ಆ ಥರ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಎಂಗೇಜ್ಮೆಂಟು ಫಸ್ಟ್ ಇಯರ್ ಅಂತ ಅಂದಾಗ ಸ್ವಲ್ಪ ಸ್ಪೆಷಲ್ ಇರ್ ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೆ ಅಷ್ಟೇ, ನನಗೆ ಪ್ರತಿಯೊಂದು ಸ್ಪೆಷಲ್ ಡೇಸ್ನೂ ತುಂಬ ಗ್ರ್ಯಾಂಡ್ ಅಲ್ದಿದ್ರೂ ಸಿಂಪಲ್ಲಾಗೆ ಒಂದು ಮೆಮೊರಿಯಾಗಾದರೂ ಮಾಡ್ಕೋಬೇಕು ನಾವು ಒಂದು ಡೇ ಅಂತ ನನಗೆ ಇಷ್ಟ.
ನಾನು ಯಾವ ಥರ ವ್ಲಾಗ್ಸ್ ಮಾಡಬೇಕು ಅಂತಲೇ ಒಂಥರ ಕನ್ಫ್ಯೂಷನಲ್ಲಿ ಇದ್ದೀನಿ ಇವಾಗ ಸದ್ಯಕ್ಕೆ. ಒಬ್ಬಳೇ ಇರ್ತೀನಿ ಡೇ ಫುಲ್ಲು. Ranjith ಮಾರ್ನಿಂಗ್ ಹೋದರೆ ಈವ್ನಿಂಗೇ ಬರೋದು. ಆ್ಯಂಡ್ ಅಮ್ಮನೂ ಕೂಡ ಊರಲ್ಲಿರ್ತಾರೆ. ಅಮ್ಮ ಬರ್ತಿ ಅಮ್ಮರದೆಲ್ಲ ಊರಲ್ಲಿ ಕೆಲಸ ಆಗಿದೆ, ವಾಟರ್ ಮಿಲನ್ದು ಬೀಜ ಎಲ್ಲ ಇಟ್ಟಿದ್ದಾರೆ. ಬಟ್ ಸ್ಟಿಲ್ ಇನ್ನೂ ಚಿಕ್ಕ ಪುಟ್ಟ ಇರ್ತಾವಲ್ವ, ಅವನು ಮಾಡ್ತಿರ್ತಾರೆ. ಅದಕ್ಕೆ ನಾನು ಏನು ಕರೆಯೋದಕ್ಕೆ ಹೋಗಲಿಲ್ಲ. ನೋಡೋಣ, ಆದರೆ ನಾನೇ ಹೋಗೋಣ ಊರಿಗೆ, ಅಂದರೆ ಅಮ್ಮನ ಮನೆಗೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಡಿಸೆಂಬರಲ್ಲೇ ಹೋಗೋದು, ಈ ಮಂತ್ ನವಂಬರಲ್ಲೇ ಹೋಗಲ್ಲ. Because ನಮ್ಮದು ಕೆಲವೊಂದಷ್ಟು ಚೆಕಪ್ಸ್ ಇದೆ, ಹಾಸ್ಪಿಟಲ್ ವಿಸಿಟ್ ಮಾಡೋದಿದೆ, ಅದೆಲ್ಲ ಮುಗಿಸ್ಕೊಂಡು ಹೋಗ್ತೀನಿ. ಹೋದ್ರೂ ಒಂದು ಫ್ಯೂ ಡೇಸ್ ಅಷ್ಟೇ ಇರೋದು, ಇಲ್ಲಿಗೆ ಬಂದುಬಿಡ್ತೀನಿ. Because ನನಗೆ ಅಲ್ಲಿ ಹೋಗಿದ್ದಾಗ ಚೆನ್ನಾಗಿರುತ್ತೆ ಆಯಿತಾ, ನಾನೆಲ್ಲ ಕಂಫರ್ಟಬಲಾಗಿರ್ತೀನಿ, ಎಲ್ಲ ಚೆನ್ನಾಗಿ ಊಟ ಮಾಡಿಕೊಂಡು ಆರಾಮಾಗಿರ್ತೀನಿ. ಬಟ್ ಒಂದು ಮೈಂಡಲ್ಲಿ ರಂಜಿತದೇ ಯೋಚನೆ, ಅವರಲ್ಲಿ ಹೇಗೆ ಮಾಡ್ತಿದ್ದಾರೋ, ಅವ್ರಿಗೆ ಮೊದಲೇ ಆಚೆ ಫುಡ್ಡು ಅಷ್ಟು ಸೆಟ್ ಆಗಲ್ಲ. ನಾನು ಆಲ್ರೆಡಿ ಒಂದೆರಡು ಬ್ಲಾಗ್ಸಲ್ಲಿ ಹೇಳಿದ್ದೀನಿ. ಸೊ ಅವ್ರ ಬಗ್ಗೆ ಥಿಂಕ್ ಮಾಡ್ಕೊಂಡು ಕೂತ್ಕೊತೀನಿ, ಅವ್ರು ಊಟ ತಿಂಡಿ ಎಲ್ಲ ಹೇಗೆ ಮಾಡ್ತಿದ್ದಾರೋ ಎತ್ತೋ ಅನ್ನೋ ಥರ. ಅಲ್ಲಿಗೆ ಹೋದ್ರೂ ದಿನಕ್ಕೆ ಅದೆಷ್ಟು ಸತಿ ಫೋನ್ ಮಾಡಿ ವಿಚಾರಿಸ್ತಿರ್ತೀನಿ, ಊಟ ತಿಂದ್ರ ಏನು ತಿಂದ್ರಿ ಅಂತ ಎಲ್ಲ ನಾನು. ಸೊ ಹಾಗಾಗಿ ಅವ್ರದ್ದೊಂದು ಇರುತ್ತಲ್ವ, ಹಾಗಾಗಿ ನಾನು ಊರಿಗೆ ಹೋದ್ರೂ ಒಂದು ಫ್ಯೂ ಡೇಸ್ ಇದ್ದು ಬರ್ತೀನಿ ಅಷ್ಟೇ. ಇನ್ನು ನೆಕ್ಸ್ಟ್ ಎಲ್ಲ ಹೆಂಗೆ ಆಗಬೇಕು, ಹೆಂಗೆ ಮಾಡಬೇಕೋ ಗೊತ್ತಿಲ್ಲ. ಅಂದರೆ ಈಗೇನೋ ಅಟ್ಲೀಸ್ಟ್ ಎಲ್ಲ ಕೆಲಸ ನಾನು ಮಾಡ್ಕೊತಿದ್ದೀನಿ ಮನೆಯಲ್ಲಿ. ಹೋಗ್ತಾ ಹೋಗ್ತಾ ಡೇಸ್ಗಳು ಹೋಗ್ತಾ ಹೋಗ್ತಾ ಗೊತ್ತಿಲ್ಲ ಫ್ಯೂಚರ್ ಕಮ್ಮಿಂಗ್ ಡೇಸಲ್ಲಿ ಹೆಂಗೆ ಮಾಡ್ಕೊತೀನೋ ನಾನು ಒಬ್ಬಳೇ ಅಂತ ಅಂದ್ಬಿಟ್ಟು. Because once eighth month ninth ಮಂತಲ್ಲೆಲ್ಲ may be ಕಷ್ಟ ಆಗ್ಬೋದೇನೋ, ನೋಡೋಣ ಆ ಟೈಮಲ್ಲಿ ಹೇಗಾಗುತ್ತೋ ಹಾಗೆ. ಯಾ ಗೈಸ್, ಆ್ಯಂಡ್ ನನ್ನ ಶಾರ್ಟ್ ವಿಡಿಯೋ ಸುಮಾರು ಒಂದು ಮಂತ್, ನಿನ್ನೆಗೆ ಒಂದು ಮಂತ್ ಕಂಪ್ಲೀಟ್ ಆಯಿತು. ಏಯ್ಟೀನ್ತ್, ನಾನು ಲಾಸ್ಟ್ ಮಂತ್ ಏಯ್ಟೀನ್ತೇ ನಿಮ್ಮ ಜೊತೆ ಶೇರ್ ಮಾಡಿದ್ದು, ಅಂದರೆ ಪ್ರೆಗ್ನೆನ್ಸಿದು ಅನೌನ್ಸ್ ಮಾಡಿದ್ದು. ಅವತ್ತಿಂದಲೇ ನಾನು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದು. ನಿನ್ನೆಗೆ ಒಂದು ಮಂತ್ ಆಯಿತು ಅಪ್ಲೋಡ್ ಮಾಡಿ. ರೆಗ್ಯುಲರಾಗಿ ಅಪ್ಲೋಡ್ ಮಾಡಿದ್ದೀನಿ, ಎವ್ರಿ ಡೇ ಒಂದು ದಿನವೂ ಮಿಸ್ ಮಾಡ್ದಂಗೆ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಅದ್ರ ತಕ್ಕನಂಗೆ. ನಂದು ಮೊದಲೇ ಟೂ ಮಂತ್ಸ್ ನಾನು ಆ್ಯಕ್ಟಿವ್ ಆಗಿರಲಿಲ್ಲ ಯೂಟ್ಯೂಬಲ್ಲಿ, ಸೊ ಅಕೌಂಟ್ ಫ್ರೀಸಾಗಿ ಹೋಗ್ಬಿಟ್ಟಿತ್ತು. ಬಟ್ ಸ್ಟಿಲ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. Thank you. Continue ಮಾಡ್ತಾಯಿದ್ದೀನಿ ಇದನ್ನು ತರ್ಟಿ ಡೇಸ್ವರೆಗೂ, ಅಂದರೆ ನವಂಬರ್ ತರ್ಟಿತ್ವರೆಗೂ ಚಾಲೆಂಜ್ ತೊಗೊಂಡಿದ್ದೀನಿ. ನೋ ಅದು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಡಿಸೆಂಬರಿಂದ, ನೋಡೋಣ. ಆದರೆ ಮತ್ತೆ ಇನ್ನೂ ನನ್ನ ಕೈಲಿ ಆದರೆ ಓಕೆ, ನಾನು ಶೂಟ್ ಮಾಡ್ಬೋದು, ಎಡಿಟ್ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು ಅಂತ ಅನಿಸಿದ್ರೆ ಶೂಟ್ ಮಾಡ್ಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಬರ್ತೀನಿ ಡಿಸೆಂಬರಲ್ಲೂ ಕೂಡ. ಆ್ಯಂಡ್ ಇವಾಗ ಏನಾಗಿದೆ, ಮಾಮೂಲಿ ಮನೇಲಿ ಕೆಲಸ ಮಾಡ್ಕೊಂಡು ಮನೇಲೇ ಇರ್ತೀನಲ್ವ, ಅಟ್ಲೀಸ್ಟ್ ವೀಡಿಯೋಸ್ ಮಾಡೋದ್ರಿಂದ ನನಗೆ ಟೈಮ್ ಗೊತ್ತಾಗ್ತಿಲ್ಲ. ವೀಡಿಯೋಸ್ ಮಾಡೋದಿರುತ್ತೆ, ಎಡಿಟ್ ಮಾಡೋದಿರುತ್ತೆ, ಅಪ್ಲೋಡ್ ಮಾಡೋದಿರುತ್ತೆ, ಹೆಂಗೋ ದಿನಗಳು ಹೋಗ್ತಾ ಇರ್ತವೆ. ಈ ವೀಡಿಯೋಸ್ ಮಾಡೋದೇ ಇಲ್ಲ ಅಂದರೆ ಒಂದು ದಿನ ಕಳೆಯೋದು ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ವೀಡಿಯೋಸ್ ಮಾಡೋದ್ರಿಂದ ನಾನು ಯಾವುದ್ರಲ್ಲಾದರೂ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಆಗಿರ್ತೀನಿ, ನನ್ನ ಮೈಂಡ್ ಕಂಪ್ಲೀಟಾಗಿ ಬ್ಯುಸಿಯಾಗಿರುತ್ತೆ, ಸೊ that ಚೆನ್ನಾಗಿರುತ್ತೆ.
ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಂತಂದರೆ ಇಲ್ದಿದ್ದ ಆಲೋಚನೆಗಳಾಗಿರ್ಬೋದು, ಇಲ್ಲ ಸುಮ್ಮನೆ ಲೇಜಿ ಥರ ಫೀಲ್ ಆಗೋದು ಈ ಥರ ಅಂತ ಅನಿಸುತ್ತೆ. ಅದಕ್ಕೆ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಏನು ಅಂದರೆ ಯೂಟ್ಯೂಬಲ್ಲಾಗಿರ್ಬೋದು, ನಾರ್ಮಲ್ ನನ್ನ ಲೈಫಲ್ಲಾಗಿರ್ಬೋದು, ತುಂಬ ಒಂದು ಮೂಲೆಯಲ್ಲಿ ಲೇಜಿಯಾಗಿ ಕೂತ್ಕೊಳ್ಳೋದು ನನಗೂ ಇಷ್ಟ ಆಗಲ್ಲ. ಹಾಗಾಗಿ ರೆಗ್ಯುಲರಾಗಿ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಯಾ ನೋಡೋಣ ಈ ಜರ್ನಿ ಇನ್ನೂ ಎಲ್ಲೆಲ್ಲಿಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್. ಆ್ಯಂಡ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.